ಪ್ರತಿದಿನ ಲೈಕ್ ತುಂಬಾ ಜನಕ್ಕೆ ಫ್ರೀ ಆಗಿ ಅನ್ನ ದಾಸೋಹ ನಡೆಯುತ್ತೆ ಅಂಡ್ ಶಿಕ್ಷಣ ಫ್ರೀ ಆಗಿದೆ. ಸೊ ಇಂಥ ಒಂದು ಪವಿತ್ರ ಕ್ಷೇತ್ರದಲ್ಲಿ ನಮ್ಮ ಸಾಂಗ್ ಲಾಂಚ್ ಮಾಡಿರೋದಕ್ಕೆ ನಮ್ಗೆ ತುಂಬಾ ಖುಷಿ ಇದೆ. ಅಂಡ್ ಮೋರ್ ಓವರ್ ಎಲ್ಲದಕ್ಕಿಂತ ಖುಷಿ ಆಗಿದ್ದು ಇಲ್ಲಿನ ಮಕ್ಕಳು, ಅಂದ್ರೆ ಇಲ್ಲಿನ ಸ್ಟೂಡೆಂಟ್ಸ್ ಕೈಯಲ್ಲಿ ನಾವು ಲಾಂಚ್ ಮಾಡಿಸಿದ್ದು. ಸೊ ತುಂಬಾ ಇನ್ನೋಸೆಂಟ್ ಹೃದಯಗಳವರು, ಅವರ ಪ್ರೀತಿನ ನಮಗೆ ಕೊಟ್ಟಿದ್ದಾರೆ. So we are very much happy. And ನಮ್ಮ ಎಂಟೈರ್ ಟೀಮ್, ಎಂಟೈರ್ ತುಮಕೂರು ಜನತೆಗೆ, ತುಮಕೂರು ಪ್ರೆಸ್ ಮೀಡಿಯಾ ಅಂಡ್ ಎಲ್ರಿಗೂ, ನೀವು ಬಂದಿರೋ ಪ್ರತಿಯೊಬ್ಬರು ಪ್ರೆಸ್ಸಿಗೂ thank you so much, thank you.
ಎಲ್ರಿಗೂ ನಮಸ್ಕಾರ. Thank you ನೀವು ಎಲ್ಲರೂ ಬಂದಿರೋದಕ್ಕೆ, ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಅದು ತುಮಕೂರವರೆಗೂ ಬೆಳಿಗ್ಗೆ ಸಿದ್ಧಗಂಗಾ ಮಠಕ್ಕೆ ಹೋಗಿ ಆಶೀರ್ವಾದ ತಗೊಂಡು ಆ, ಇವತ್ತು ನಮ್ಮ ಸೆಕೆಂಡ್ ಸಾಂಗ್ ಟಾಂಗ್ ಟಾಂಗ್ ರಿಲೀಸ್ ಮಾಡ್ತಾ ಇದೀವಿ. ಆ, ತುಂಬಾ ಖುಷಿ ಆಯ್ತು. ನಾನು ಫಸ್ಟ್ ಟೈಮ್ ನೋಡಿದ್ದು. ಆಲ್ಮೋಸ್ಟ್ ಒಂಥರ I was ಏನಂತಾರೆ ಹ್ಯಾಪಿ ಟಿಯರ್ಸ್ ಇತ್ತು ನನಗೆ. ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ. I hope ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ.
ಇಷ್ಟ ಆಯ್ತಾ madam?
ಆ, charanraj ಸರ್ ನನ್ನ ಒಂಥರ ಡ್ರೀಮ್ ಮ್ಯೂಸಿಕ್ ಡೈರೆಕ್ಟರ್ ತರ. ಅವ್ರ ಜೊತೆ ವರ್ಕ್ ಮಾಡಿದ್ದು ಸಲಗಾಲು ಕೂಡ it was amazing. ನನಗೆ ಒಂದು ಆ ಸಾಂಗ್ ಇಂದ ತುಂಬಾ ಮೈಲೇಜ್ ಸಿಕ್ಕಿದೆ ನನ್ನ ಕರಿಯರ್ಗೆ. ಅಂಡ್ ಸೆಕೆಂಡ್ ಟೈಮ್ ಅವ್ರು ನಮ್ಮ ಸಿನಿಮಾಕ್ಕೆ, I mean ನಾನು ಅವರ ಸಿನಿಮಾದಲ್ಲಿ ಒಂದು ಯುನೋ ಆಕ್ಟ್ ಮಾಡೋದಕ್ಕೆ ನಂಗೆ ತುಂಬಾ ಖುಷಿ ಇದೆ. ಅಂಡ್ ಈ ಸಾಂಗ್ ನನ್ನ ಫೇವ್ರೆಟ್ ಸಾಂಗ್, ತುಂಬಾ ಚೆನ್ನಾಗಿ ಬಂದಿದೆ. ಜಾನಿ ಮಾಸ್ಟರ್ ಅವರು ಕೊರಿಯೋಗ್ರಫಿ ಮಾಡಿದ್ದಾರೆ. ಅಂಡ್ ದಿನಕರ್ ಸರ್ ಅವರ ಮುಂದಿನ ಸಿನಿಮಾ ಇದು. ಸೊ ಇದು ನವೆಂಬರ್ ಅಥವಾ ಡಿಸೆಂಬರ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಆ, ನಿಮ್ಮ ಸಪೋರ್ಟ್ ಎಂದಿನಂತೆ ಆ, ನಮ್ಮ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
And one more thing, ನಮ್ಮ ಈ ಸಾಂಗ್ ಇಷ್ಟು ರಿಚ್ ಆಗಿ ಮೂಡ್ ಬರೋದಕ್ಕೆ ಕಾರಣ jayanna Bhoganna ಸರ್. ಸೊ ಇದು ಹೊಸಬ್ರು ಮೂವಿ ಅಂತ ಲೈಕ್ ಸ್ಟಾರಿಗೆ ಲೈಕ್ ಒಂದು ವಿಷನರಿ ಆಗಿ ತುಂಬಾನೇ ಖರ್ಚು ಮಾಡಿ ಮಾಡಿರೋ, ತುಂಬಾ ರಿಚ್ ಆಗಿ ನೋಡಿದ್ರಲ್ಲ, ತುಂಬಾ ರಿಚ್ ಆಗಿ ಬಂದ ಸಾಂಗ್. ದಯವಿಟ್ಟು ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ಅಂಡ್ ಇದು ಫ- ಈ ಸಾಂಗ್ ಮೇನ್ ತುಂಬಾ ಮುಖ್ಯ ಕಾರಣಕರ್ತರು dinakarthoogudeepa ಸರ್, ಯಾಕಂದ್ರೆ ಅವ್ರ ವಿಷನ್ ಇಂದಾನೇ ಈ ಸಾಂಗ್ ಕ್ರಿಯೇಟ್ ಆಗಿರೋದು. ಅದ್ರ ಜೊತೆ ಟೂ ಮೈನ್ ಪಿಲ್ಲರ್ಸ್ ಬಂದು ನಮ್ಮ charanraj ಸರ್ ಹಾಗೂ ಕವಿರಾಜ್ ಸರ್. ಆ ಕಿವಿಗೆ ಲೈಕ್ ಇಂಪಾದ ಮ್ಯೂಸಿಕ್, ಅದ್ರ ಜೊತೆ ಮನ್ಸಿಗೆ ಮುಟ್ಟಂತ ಪದಗಳು ಆ, ಕವಿರಾಜ್ ಸರ್ದು. ಅಂಡ್ ಎರಡು ಸಾವಿರ ಸಾಂಗ್ಸ್ ಬರ್ದಿರುವಂತ ದೊಡ್ಡ ಲಿರಿಸಿಸ್ಟ್ ಅಂಡ್ ಪ್ರತಿ ಸಿನಿಮಾನು ಟ್ರೆಂಡ್ ಮಾಡುವಂತ trending music director charanraj sir, ಇವರಿಬ್ರ ಜೊತೆ ಅಂಡ್ ದಿನಕರ್ ಸರ್ ಜೊತೆ ಅಂಡ್ ಇಂಥ ದೊಡ್ಡ ಬ್ಯಾನರ್ ಅಲ್ಲಿ ನಾವಿಬ್ರು ಮಾಡ್ತಿರೋದು ಮೋಸ್ಟ್ಲಿ we are lucky ಅಷ್ಟೇ. Like thank you so much.
Also Kaviraj sir, thank you so much.
Thank you.
ಒಂದು ಏನಂದ್ರೆ ಒಂದು ಟ್ರೆಂಡಿಂಗ್ ಲೈನ್ ತರ ಇದೆ ಟಾಂಗ್ ಟಾಂಗ್, ಅದು ಏನು ಹುಕ್ ಸ್ಟೆಪ್ ನಾವು ಮಾಡಿದೀವಿ.
Thank you.
So thank you so much ಹೇಳೋದಕ್ಕೆ.
Thank you.
ಇಲ್ಲ ಆ, ಇಲ್ಲ, ಆಕ್ಚುಲಿ ಕಿಸ್ ಆದ್ಮೇಲೆ ಕೋವಿಡ್ ಅದು ಬಂತು. ಸೊ ಇಡೀ ವರ್ಲ್ಡ್ಗೆ ಗ್ಯಾಪ್ ಆಗಿತ್ತು ಟೂ ಇಯರ್ಸ್. ಅದಾದ್ಮೇಲೆ ಆ, jayanna Bhoganna ಸರ್ ಕರೆದು ಲೈಕ್ ಈ ಸಿನಿಮಾನ ನನ್ಗೆ ಕೊಟ್ರು. So I am very lucky. And Dinakar sir ಜೊತೆ ಅಂತ ಲೈಕ್ ಸಾರಥಿ ಜೊತೆ ಜೊತೆಯಲ್ಲಿ ಅಂಡ್ ನವಗ್ರಹ ಮಾಡುವಂತ ಹ್ಯೂಜ್ ಡೈರೆಕ್ಟರ್ ಜೊತೆ ನಂಗೊಂದು ಆಫರ್ ಕೊಟ್ಟಿದ್ದು. ನಾನ್ ಆಕ್ಚುಲಿ ಸಾಯೋವರೆಗೂ jayanna ಅಂಡ್ ಭೋಗಣ್ಣ ಸರ್ನ ಮರೆಯಂಗಿಲ್ಲ, because non I was just a newcomer ಅಂತ ತಗೊಬಂದ್ ಇಂತ ಇಷ್ಟು ಒಳ್ಳೆ ಜನ ಟೆಕ್ನಿಷಿಯನ್ಸ್ ಗಳ ಮಧ್ಯೆ ನನ್ನ ಇಟ್ಟು- ಇಟ್ಟು ಕಲಿಯೋ ತರ ಮಾಡಿದ್ರು ಎಲ್ಲದನ್ನು. ಸೊ ಆ ಪ್ರೊಸೆಸ್ ಅಲ್ಲಿ ಮಾಡ್ಕೊಂಡ್ ಬರ್ತಾ ಇದೀವಿ. ಅಂಡ್ ಮಧ್ಯದಲ್ಲಿ ಸಿನಿಮಾ ಟೈಮೇ ಲೈಕ್ ನಾವು one one and half one and half year ಅದ್ರಲ್ಲಿ ನನ್ನ ಕಾಲೆಲ್ಲ ಏಟಾಗಿತ್ತು. ಅದ್ ಬಿಟ್ರೆ ನಾವು ಎಲ್ಲೂ ಲೇಟ್ ಮಾಡಿಲ್ಲ. ಆ, ನಿಮ್ ನೋಡಿದಲ್ಲ ಚೆನ್ನಾಗಿತ್ತು ಅನ್ಸ್ತಲ್ವಾ? ಸೊ ಅಷ್ಟು ಪ್ರೀತಿಯಿಂದ ಅಷ್ಟು ಟೈಮ್ ಕೊಟ್ಟು ಮಾಡಿದ್ವಿ ಸಿನಿಮಾ.
ದಿನಕರ್ ಫ್ಲೇವರ್ ಇದೆ ಅಂದ್ರೆ ಅವರು ಮಾಸ್ ಆಗಿ ತೋರಿಸ್ತಾರೆ, ಕ್ಲಾಸ್ ಆಗಿ ತೋರಿಸ್ತಾರೆ. ನೀವು ಫಸ್ಟ್ ಸಿನಿಮಾ ಕ್ಲಾಸ್ ಆಗಿ ಸಿನಿಮಾ ಬಂತು. ಈ ಸಿನಿಮಾದಲ್ಲಿ ಮಾಸ್ ಎಲಿಮೆಂಟ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದಾ? Dialogues mass?
ಅದು ಫಸ್ಟ್ ನನ್ ಬರ್ಡೇಗೆ ಒಂದು ಗ್ಲಿಮ್ಸ್ ಅಂತ ಬಿಟ್ಟಿದ್ರು. ಅದೇ ಒಳ್ಳೆತನ ಅನ್ನೋದು ಬಂಗಾರದ ಮನುಷ್ಯ ಪಿಕ್ಚರ್ ಕಾಲಕ್ಕೆ ಮುಗ್ದೋಯ್ತು, ಇವತ್ತು ಹಿಟ್ ಆಗ್ತಿರೋ ಪಿಕ್ಚರ್ಗಳಲ್ಲಿ ಹೀರೋಗಳೆಲ್ಲ ವಿಲನ್ಗಳೇ ಅಂತ. ಸೊ ಅಲ್ಲೇ ಗೊತ್ತಾಗುತ್ತೆ ಹೀರೋ ಕ್ಯಾರೆಕ್ಟರ್ ಎಷ್ಟು ಗ್ರೇ ಇರುತ್ತೆ ಅಂತ. So basically mass like action entertainer cinema ಇದು, action family entertainer. Like Dinakar sir ಸಿನಿಮಾಗಳು ಹೆಂಗಿರುತ್ತೆ, ಸಾರಥಿ ಆಗಿರ್ಬೋದು, ಜೊತೆ ಜೊತೆಯಲ್ಲಿ ಆಗಿರ್ಬೋದು, ಅಂಡ್ ಇವನ್ ನವಗ್ರಹ. ಸೊ ಹಂಡ್ರೆಡ್ ಪರ್ಸೆಂಟ್ ಇದು Dinakar sir seal cinema, thousand percent ಅವ್ರ ಸೀಲ್ ಇದೆ. ಆ, ಇಲ್ಲ ಸರ್, ಅಂದ್ರೆ ಬ- ಇವಾಗ ಸಾಂಗ್ ಬಗ್ಗೆ ಮಾತಾಡೋಣ, ಸಿನಿಮಾಗೆ ಇನ್ನೊಂದ್ ಸ್ವಲ್ಪ ಟೈಮ್ ಇದೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ರು ಒಳಗೂ ವಿಲನ್ ಇರ್ತಾನೆ. ಅಂಡ್ ಸಿನಿಮಾಲಿ ಎಲ್ಲಾ ಕ್ಯಾರೆಕ್ಟರ್ಗಳು ಇದೆ ಸರ್. ಸೊ ಯಾರ್ ವಿಲನ್ ಯಾರ್ ಹೀರೋ ಅಂತ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಇದಾರೆ, ಮತ್ತೆ ಅದ್ ಯಾರು ಅನ್ನೋದು ನಿಮ್ಗೆ ತೆರೆ ಮೇಲೆ ನೋಡಿದಾಗ ತುಂಬಾ ದೊಡ್ಡ ಸರ್ಪ್ರೈಸ್ ಆಗುತ್ತೆ.
ಸರ್ಪ್ರೈಸ್ ಏನೇ.
ಹೀರೋಗಿಂತ ವಿಲನ್ ಕ್ಯೂರಿಯಾಸಿಟಿ ಇಟ್ಟಿದ್ದೀರ.
ಅಲ್ಲ, ತುಂಬಾ ತುಂಬಾ ದೊಡ್ಡ, ಕರೆಕ್ಟ್, ಅದೇ ಮಾತು, ತುಂಬಾ ದೊಡ್ಡ ಸರ್ಪ್ರೈಸ್ ಆಗತ್ತೆ ನಿಮ್ಗೆ, ಓ ಇವರ ಅಂತ ಅನ್ಸುತ್ತೆ.
ಹಾ ಸರ್. ತುಮ್
Villain curiosity.
ಹೌದೌದು, ಖಂಡಿತವಾಗಿ.
ಓ ತೌಸಂಡ್ ಪರ್ಸೆಂಟ್ ಇದು ಸುಮ್ನೆ ಎಕ್ಸಾಜರೇಟ್ ಮಾಡ್ತಿಲ್ಲ. ನೀವು ಅವ್ರ ಹೆಸರು ರಿವೀಲ್ ಆದಷ್ಟು ಓ ಸೂಪರ್ ಅಂತ ಅಂತ.
ಹೊಸ ಮುಖನ ಅಥವಾ ಇರೋ ಮುಖ.
ಇಲ್ಲ ಇಲ್ಲ, ಹೊಸ ಮುಖ ಅಲ್ಲ,
ದೊಡ್ಡ ಹೆಸರಿರೋ ಮುಖ ಸರ್.
ಅವರು ಪತ್ರಕರ್ತರ ಕೌಶಲ್ಯ ಉಪಯೋಗಿಸ್ತಾ ಇದ್ದಾರೆ.